ಸಂದೀಪನಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ. ದೊಡ್ಡಬಳ್ಳಾಪುರ ತಾಲೂಕಿನ ಮೆಳೆಕೋಟೆಯ ಸಂದೀಪನಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಂದ ಶಾಲಾ ಆವರಣದಲ್ಲಿ ಶಿಕ್ಷಕರ ಸಹಕಾರದೊಂದಿಗೆ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಉದ್ಘಾಟನೆಯನ್ನ ಪೋಷಕರು ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ಸಂದೀಪನಿ ಇಂಟರ್ನ್ಯಾಷನಲ್ ಶಾಲೆಯ ಆವರಣದಲ್ಲಿ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಲೆಯ ಅಧ್ಯಕ್ಷರಾದಂತಹ ಚಂದ್ರಶೇಖರ್ ಅವರು ವಿಜ್ಞಾನ ವಸ್ತು ಪ್ರದರ್ಶನವನ್ನು ವೀಕ್ಷಣೆ ಮಾಡಿ ವಿದ್ಯಾರ್ಥಿಗಳಿಂದ ಆ ವಸ್ತುಗಳ ಬಗ್ಗೆ ವಿವರಣೆ ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲೆಯ ಅಧ್ಯಕ್ಷರಾದಂತಹ ಚಂದ್ರಶೇಖರ್ ಅವರು, ಆಧುನಿಕ ಕಾಲದಲ್ಲಿ ನಮ್ಮಂತ ಅದೃಷ್ಟವಂತರಿಲ್ಲ. ಯಾಕಂದ್ರೆ ಇಪ್ಪತ್ತು ವರ್ಷದಲ್ಲಿ ವೈಟ್ ಅಂಡ್ ಬ್ಲಾಕ್ ಟಿವಿ ಹಾಗೂ ಕಲರ್ ಟಿವಿ ಎಲ್ಲವನ್ನ ಸಹ ನೋಡಿದ್ದೇವೆ, ಮೊಬೈಲ್ ಎಲ್ಲ ನೋಡ್ಬಿಟ್ಟಿದ್ದೇವೆ. ಟೆಕ್ನಾಲಜಿ ಇಪ್ಪತ್ತು ವರ್ಷದಲ್ಲಿ ಇವತ್ತು ಏನಿದು, ಇಪ್ಪತ್ತು ವರ್ಷಗಳ ಹಿಂದೆ ಅದಕ್ಕಿಂತ ಸಾವಿರ ಪಟ್ಟು ವಿಜ್ಞಾನ ಮುಂದುವರೆದಿದೆ. ನಮ್ಮ ಶಾಲೆಯಲ್ಲಿ ಹಳ್ಳಿ ಮಕ್ಕಳಿಗೂ ಸಹ ವಿಜ್ಞಾನದ ಬಗ್ಗೆ ಅರಿವು ಮೂಡಿಸಬೇಕು. ಆದ್ದರಿಂದ ನಮ್ಮ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ವಿಜ್ಞಾನ ವಸ್ತು ಪ್ರದರ್ಶನಕ್ಕೆ ಬಂದಂತಹ ಪೋಷಕರು ಈ ಬಾರಿಯ ಪ್ರದರ್ಶನ ಹಿಂದಿನ ವರ್ಷದಂತೆ ಅದ್ಭುತವಾಗಿದೆ. ಈ ರೀತಿ ವಿಜ್ಞಾನ ವಸ್ತು ಪ್ರದರ್ಶನವನ್ನ ಹಾಗೂ ಅವುಗಳ ವಿವರಣೆಯನ್ನ ನಮ್ಮ ಮಕ್ಕಳು ನಮಗೆ ಪರಿಚಯ ಮಾಡ್ತಿರೋದು ನಮಗೆ ತುಂಬಾ ಖುಷಿ ತರ್ತಿದೆ. ಇದೇ ರೀತಿ ಕಾರ್ಯಕ್ರಮಗಳು ನೀವು ಹೆಚ್ಚು ಹೆಚ್ಚು ಮಾಡಿ ಅಂತ ಸಂತಸ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರಾದ ಡಾಕ್ಟರ್ ಮಂಜುಳಾ, ಶಾಲೆಯ ಅಧ್ಯಕ್ಷರಾದ ಚಂದ್ರಶೇಖರ್, ಕಾರ್ಯದರ್ಶಿ ಶಂಕರ್, ಅಂಬರೀಶ್ ಸೇರಿದಂತೆ ಶಾಲಾ ಶಿಕ್ಷಕರು, ಸಿಬ್ಬಂದಿ ಹಾಗೂ ಶಾಲಾ ವಿದ್ಯಾರ್ಥಿಗಳು ಮತ್ತು ಪೋಷಕರು ಹಾಜರಿದ್ದರು. ವರದಿ ನಂದಿ ರಾಜೇಶ್.
ಸ್ಮೈಲ್.
ಡೋರ್ ಓಪನ್ ಮಾಡ್ಬಿಟ್ಟು ಹಂಗೆ ವಿಡಿಯೋ ಮಾಡಿ. Two three.
Um, I didn't expect like this of your uh, exhibition.
Yeah, ma'am.
I'm very happy to hear. And uh, whichever I seen that uh, small kids are explaining very well, especially that Monty uh, three, two. That I they was so happy to explain that. Uh, I'm very happy. I'm more expecting from the institution. Wish you the good luck. Um, let's see.
Thank you.
ಶಾಲೆಯಲ್ಲಿ ಹಳ್ಳಿ ಮಕ್ಕಳು ಈ ರೇಂಜಿಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೂಪರ್ ಆಗಿ ಮಾಡಿದ್ದಾರೆ. ಅವ್ರ ಬಾಯಾಗೆ ಆ ಮಾತು, ಕನ್ನಡ ಪದಗಳನ್ನ ಕೇಳ್ಬೇಕಂದ್ರೆ ತುಂಬಾ ಇಷ್ಟ ಆಗುತ್ತೆ. ಎಲ್- ಒಂದೊಂದು ಪದನೂ ಅದು ಹೆಂಗೆ ಅವರು ಹಿಂಗೆ ಗೈಡ್ ತಗೊಂಡು ಆ ಸ್ವಚ್ಛವಾಗಿ ಅಷ್ಟು ಕನ್ನಡ ಮಾತಾಡಿದ್ರೆ ತುಂಬಾ ಖುಷಿ ಆಗುತ್ತೆ ಮೇಡಮ್ ಕೇಳಕ್ ಮಾತ್ರ. ಎಕ್ಸ್ಪೆಂಟು ಅದು ಆ ಥಾಟ್ಸು ದೊಡ್ಡವರ ನಮ್ಗೆ ಬರಲ್ಲ. ಅದು ಹೆಂಗೆ ಚಿಕ್ಕ ಮಕ್ಳು ಮಾಡಿದ್ರು ಅಂತ ಥಾಟ್ಸ್ ಅದು ನನ್ಗೆ ಗ್ಯಾರಂಟಿ ಅಮೇಜನ್ ಮೇಡಮ್, ಗ್ಯಾರಂಟಿ ಅರ್ಥನೇ ಮಾಡ್ಕೊಳಕ್ಕಾಗಲ್ಲ. ಆ ಚಿಕ್ಕ ಮೈಂಡಲ್ಲಿ ಅಷ್ಟೊಂದು ಕ್ರಿಯೇಟಿವಿಟಿ ಹೆಂಗ್ ಬರುತ್ತೋ ಅಂತಾನೆ ಶಾಕ್ ಆಗ್ತಾ ಇದೆ ಕೇಳಿ.
ಎಲ್ಲ ಮಕ್ಳು ಅಷ್ಟೇ ಚೆನ್ನಾಗಿ ಮಾಡವ್ರೆ. ಅದು ಅವರು ಅಷ್ಟೊಂದು ಪೇರೆಂಟ್ಸ್ ಮುಂದೆ ಮಾತಾಡ್ಬೇಕು ಅಂದ್ರೆ ಆ ಧೈರ್ಯ ತುಂಬಿರೋದು ನಿಮ್ಮಿಂದನೇ ಅಂತ ನಿಮ್ಗೊಂದು thanks ಹೇಳ್ತೀವಿ. ಮತ್ತೆ ಈ ಸ್ಕೂಲ್ ಇನ್ನೂ ಚೆನ್ನಾಗಿ ಬೆಳೀಲಿ, ಇನ್ನ ನಮ್ಮ ಇಂಥ ಪುಟಾಣಿ ಮಕ್ಕಳಿಂದ ಬಂದು ಸೇರ್ಲಿ ಅಂತ ನಾವು ಕೇಳ್ಕೊತೀವಿ.
Thank you so much.
ಇವತ್ತು ಏನು ಸೈನ್ಸ್ ಎಕ್ಸಿಬಿಷನ್ ನಡೀತಿದೆ ಸಂದೀಪನಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಸಂಡೇ ಮಾಡಿರೋದ್ರಿಂದ ಎಲ್ಲ ಪೇರೆಂಟ್ಸ್ಗೂ ರಜೆ ಇದ್ದು ಎಲ್ಲರೂ ಬಂದು ಇವತ್ತು ಆ, ಸ- ಮಕ್ಕಳ ತಮ್ಮ ಪ್ರತಿಭೆಯನ್ನು ನೋಡಿ ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಅದೇ ರೀತಿ ಭಾನುವಾರ ಆದ್ರೂ ಸಹ ಇಲ್ಲಿನ ಟೀಚರ್ಸ್ ಬಂದು ಆ, ಮಕ್ಕಳಿಗೋಸ್ಕರ ಸಂಡೇನೂ ವರ್ಕ್ ಮಾಡ್ತಿದ್ದಾರೆ. ಅದರಿಂದ ಮಕ್ಕಳಿಗೆ ಎನ್ಕರೇಜ್ ಕೊಡ್ತಿದ್ದಾರೆ. ನಮಗೂ ತುಂಬ ಸಂತೋಷ ಆಗ್ತದೆ. ಅದೇ ರೀತಿ ಸ್ಟಾಫ್ಗೂ ಟೀಚರ್ಸ್ಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಅದು ತುಂಬ ಚೆನ್ನಾಗಿತ್ತು. ಮತ್ತು ಫೈರ್ ಬಬಲ್ ಅದು ಚೆನ್ನಾಗಿತ್ತು. ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿತ್ತು.
ಹಾಂ,
ಚೆನ್ನಾಗಿ ಎಲ್ಲ ತೋರಿಸಿದ್ದೀರಾ, ಚೆನ್ನಾಗಿ ಮಾಡಿದ್ದೀರಾ.
ಎಕ್ಸ್ಪ್ಲನೇಷನ್ಸ್.
ಎಕ್ಸ್ಪ್ಲನೇಷನ್ಸ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದೀರಾ. ಚೆನ್ನಾಗಿ ಸ್ಟೂಡೆಂಟ್ಸ್ಗೆ ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ಮಾಡ್ತೀವಿ.
Thank you.
Everyone. Today the science exhibition of Sandipani International School is so very nice. All children are uh, doing very nicely. They are explaining very fluently. All parents and teachers, they are enjoying a lot. We are also enjoying a lot, and we are very happy to see children are like on these positions.
ಹುಡುಗರ ಟೀಚಿಂಗು ಎಲ್ಲ ತುಂಬ ಎಕ್ಸಲೆಂಟ್ ಆಗಿದೆ. ತುಂಬ ಖುಷಿ ಆಯಿತು.
ಮಾಂಟೆಸರಿ ಸ್ಟೂಡೆಂಟ್ಸ್ ಕೂಡ ಎಕ್ಸಿಬಿಷನ್ ನೋಡಿ ತುಂಬ ಚೆನ್ನಾಗಿದೆ ಮೇಡಮ್. ಎಲ್ಲ ಸಮ್ಮರ್ ಸೀಸನ್ಸ್ ಮಾಡಿಸಿರೋದು, ಆಮೇಲೆ ಪ್ಲಾಂಟ್ಸ್ ಬಗ್ಗೆ ಆಗ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಗ್ರೇಡ್ ಸ್ಟೂಡೆಂಟ್ಸ್ ಕಂಪ್ಯೂಟರ್ ಬಗ್ಗೆ ಆಗಿರ್ಬೋದು, ಆ, ಕನ್ನಡದಲ್ಲೂ ಅಷ್ಟೇ, ಕನ್ನಡದಲ್ಲಿ ವ್ಯಾಕರಣಗಳು ಮತ್ತು ತುಂಬ ಎಲ್ಲ ಗ್ರಾಮರ್ ಪಾಯಿಂಟ್ಸ್ ತೊಗೊಂಡು ಚೆನ್ನಾಗಿ ಮಾಡಿದ್ದಾರೆ ಮೇಡಮ್. ಎಲ್ಲ ಡಿಸೈನ್ಸ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗ್ರೇಟ್ ಸ್ಟೂಡೆಂಟ್ಸ್ ಅಷ್ಟೇ. ಸೈನ್ಸ್ ಎಕ್ಸಿಬಿಷನ್ಗೆ ಹೋದರೆ ಸೈನ್ಸಲ್ಲೂ ಅಷ್ಟೇ, ಫ್ರೂಟ್ ಮಾಡಲ್ಲು ಈ ಥರ ಎಲ್ಲ ಥರ ಎಕ್ಸ್ಪೆರಿಮೆಂಟ್ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. Very nice.
ಸಂದೀಪನಿ ಸ್ಕೂಲ್ ಹತ್ರ ಭೇಟಿ ಕೊಟ್ಟಿದ್ದು. ಮಕ್ಕಳು ಎಲ್ಲ ನೋಡಿದ್ರೆ ಚೆನ್ನಾಗಿತ್ತಲ್ಲ, ಅದಕ್ಕೆ ನಮ್ಮ ಮಕ್ಕಳು ಇಲ್ಲೇ ಸೇರಿಸ್ಬೇಕು ಅಂತ ಇಷ್ಟ ಆಯಿತು. ಅದಕ್ಕೆ ನಾವು ಅಡ್ಮಿಷನ್ ಇಲ್ಲೇ ಮಾಡಿದ್ವಿ.
Really enjoying a lot. Uh, parents are telling it is nice and uh, creative also. We hope we continue the same and uh, enlarge to our next level.
ನಮ್ಮ ಮಗಳು ನಿತ್ಯಶ್ರೀ ಹೆಸರು ಫಸ್ಟ್ ಸ್ಟ್ಯಾಂಡರ್ಡು. ಚೆನ್ನಾಗಿ ಒಳ್ಳೆ ಪರ್ಫಾರ್ಮೆನ್ಸ್, ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ರು. ತುಂಬ ಖುಷಿ ಆಯಿತು, ಸಂತೋಷ ಆಯಿತು. ಓಕೆ.
अच्छा है, एजुकेशन भी अच्छा है स्कूल में।
ಬಹಳ ಸಂತೋಷದ ದಿನ. ಯಾಕಂತಂದ್ರೆ ಈ ಒಂದು ಸಂದೀಪನಿ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ನಮ್ಮ ಮಕ್ಕಳಲ್ಲಿ ಇಂಥ ಪ್ರತಿಭೆಗಳಿದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಆದರೆ ಈ ಒಂದು ಶಾಲೆಯಲ್ಲಿ ನಮ್ಮ ಮಕ್ಕಳನ್ನ ಪ್ರತಿಭೆಗಳನ್ನ ಗುರುತಿಸಿಬಿಟ್ಟು ಬಹಳ ಸಂತೋಷವಾಗಿ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವು ಈ ಒಂದು ಶಾಲೆಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.